ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೈಲಿಗೆ ಬಂದಂತಹ ಕರ್ಣ ಸಾಹಿತ್ಯ ಬರುತ್ತೋ ಜೈಲಲ್ಲಿ ಅರುಂಧತಿಯ ಆಯಿ ಹಾಗೆ ಪ್ರಸನ್ನ ಮೂವರು ಕೂಡ ಕರ್ಣನ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಿದ್ದಾರೆ. ಅರುಂಧತಿಯ ನಾಟಕಕ್ಕೆ ತೆರೆ ಎಳೆಯುವ ಸಮಯ ಬಂದೇ ಬಿಟ್ಟಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಸಾಹಿತ್ಯ ಇವತ್ತಂತೂ ಯಾವುದೇ ಕಾರಣಕ್ಕೂ ಕೂಡ ಅರುಂಧತಿ ತಪ್ಪಿಸ್ಕೊಳ್ಳೇಬಾರ್ದು. ಅರುಂಧತಿಯ ನಿಜ ಮುಖ ಏನು ಅಂತಕ್ಕಂಥದ್ದು ಎಲ್ಲರ ಮುಂದೆ ಬಯಲಾಗಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡ್ದಾಗಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಸಾಹಿತ್ಯ ಆಯಿ ಹತ್ರ ಬಂದಿದೆ. ಆಯಿ, ಇವತ್ತು ನಿಮಗೆ ಒಂದು ಸರ್ಪ್ರೈಸ್ ಇದೆ, ಬನ್ನಿ ಊಟಕ್ಕೆ ಅಂತ ಕರೀತಿದ್ರೆ ನಾನು ಬರ್ತೀನಿ. ಏನು ಸರ್ಪ್ರೈಸ್ ಅಂತ ಹೇಳ್ತಿದ್ಯಲ್ಲ ಅಂದಾಗ, ಬನ್ನಿ ಆಯಿ ನಿಮಗೂ ಕೂಡ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾಳೆ. ಏನು ಎಂತು ಅಂತ ನನಗೆ ಈಗಲೇ ಹೇಳು ಅಂತ ಹೇಳಿ ಆಯಿ ಅಟ್ಟಕ್ಕೆ ಬಿದ್ದಾಗ, ಅದು ಏನಿಲ್ಲ ಆಯಿ ನಿಮ್ಗೆ ಇಷ್ಟ ಅಂತ ಹೇಳಿ ಗಸಗಸೆ ಪಾಯಸ ಮಾಡಿದ್ದೀನಿ, ಅದಕ್ಕೋಸ್ಕರ ಬನ್ನಿ ಆಯಿ ಅಂತ ಹೇಳಿ ಆಯಿನ ಕರ್ಕೊಂಡು ಬರ್ತಾರೆ. ಆಲ್ರೆಡಿ ಅರುಂಧತಿ ಅಲ್ಲಿ ಟೇಬಲ್ನಲ್ಲಿ ಊಟಕ್ಕೆ ಅಂತ ಕುಳಿತುಕೊಂಡಿದ್ದಾರೆ. ಎಲ್ಲರೂ ಕೂಡ ಊಟಕ್ಕೆ ಕುಳಿತಿರೋ ಟೈಮ್ಗೆ ಆಯಿ ಕೂಡ ಬರ್ತಾರೆ, ಕುತ್ಕೋತಾರೆ ಇಲ್ಲಿ ಅರುಂಧತಿ ಪಕ್ಕನೇ. ಅರುಂಧತಿಗೆ ನಿಜವಾಗ್ಲೂ ಕೂಡ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ಇಲ್ಲಿ ಸಾಹಿತ್ಯ ತನಗೆ ಕೆಡ್ಡ ತೋರ್ತಿದ್ದಾಳೆ ಅನ್ನೋದು. ಯಾವುದೇ ರೀತಿಯ ಸುಳಿವು ಕೂಡ ಕೊಡದೆ ಇಲ್ಲಿ ಊಟ ಬಡಿಸೋ ನೆಪದಲ್ಲಿ ಊಟ ಬಡಿಸ್ತಾನೆ ಇಲ್ಲಿ ಆಯಿ ಮುಂದೆ. ಇದು ಪ್ರಸನ್ನ ಮಾವ ಚಿಕ್ಕದ್ರಲ್ಲಿ ಇರ್ತಕ್ಕಂಥ ಫೋಟೋ ಅಂತ ಹೇಳಿ ಸಾಹಿತ್ಯ ಮುಂದಿರ್ತದಾಳ. ಇದಕ್ಕೂ ಕೂಡ ಮೊದಲೇ ಊಟಕ್ಕೆ ಕರೆಯೋಕೆ ಹೋದಾಗ ಪ್ರಸನ್ನ ಮಾವಂಗೆ ಚಿಕ್ಕದ್ರಲ್ಲಿ ಬೇರೆ ಐಸ್ ಇತ್ತಂತೆ. ಅವ್ರಿಗೆ ನಿಜವಾಗ್ಲೂ ಕಪ್ಪು ಕಣ್ಗಳಿರ್ಲಿಲ್ವಂತೆ, ಅವ್ರಿಗೆ ಬೇರೆದೇ ಕಣ್ಣಿತ್ತಂತೆ, ನೀಲಿ ಕಣ್ಗಳು ಅಂತ ಹೇಳ್ತಿದ್ದಾಳೆ. ನೀಲಿ ಕಣ್ಗಳು ಅಂತದ್ದಾಗೆ ಅಲ್ಲಿ ಆಯಿಗೆ ಭಯ ಶುರು ಆಗಿರತ್ತೆ. Because ತನ್ನ ಮಗನಿಗೂ ಕೂಡ ನೀಲಿ ಕಣ್ಗಳೇ ಅಲ್ವಾ ಇದ್ದಿದ್ದು, ಇದೇನಪ್ಪ ಇದು ಪ್ರಸನ್ನಾಗೂ ನೀಲಿ ಕಣ್ಗಳ ಅಂತ ಹೇಳಿ. ಆದರೆ ಅವರು ಬೇಕು ಅಂತ ಈಗ ಲೆನ್ಸ್ ಹಾಕೋತಿದ್ರಂತೆ ಅಂತ ವಿಷಯನೂ ಕೂಡ ಹೇಳಿರ್ತಾಳೆ ಸಾಹಿತ್ಯ. ಅದೇ ಕಾರಣಕ್ಕೋಸ್ಕರ ಈ ಕಡೆ ಆಯಿಗೆ ಆ ಫೋಟೋ ನೋಡೋಕೆ ಭಯ ಆಗ್ತದ. ಈ ಪ್ರಸನ್ನ ಜೊತೆ ನನ್ನ ಮಗ ಸತ್ತೋಗಿರೋನ ಯಾಕೆ ಹೋಲಿಸ್ಕೋತಿದ್ದೀನಿ ಅಂತ ಅನ್ಕೋತಿದ್ದಾರೆ. ಆದ್ರೂ ಕೂಡ ನೋಡಬೇಕು ಅನ್ನೋ ಆಸೆ, ಯಾಕಂದ್ರೆ ತನ್ನ ಮಗನಿಗೂ ಕೂಡ ನೀಲಿ ಕಣ್ಗಳಿದ್ವು ಅಂತ. ಆದ್ರೆ ಬೇಡ ನೋಡೋದು ಅಂತ ನಿರ್ಧಾರ ಮಾಡಿದ್ದೆ. ನನಗೆ ಯಾಕೆ ಪ್ರಸನ್ನ ಫೋಟೋ ತಂದು ತೋರಿಸ್ತಿದ್ಯಾ, ನಾನು ಯಾಕೆ ನೋಡಬೇಕು ಅಂತ ಕೇಳ್ತಿದ್ದಾರೆ. ಅಯ್ಯೋ ಅಯ್ಯೋ, ಅವ್ರ ಜೊತೆ ಒಬ್ರು ಹುಡುಗಿ ಕೂಡ ಇದ್ದಾರೆ, ಅವ್ರು ಯಾರು ಅನ್ನೋದು ನೀವು ಕೂಡ ನೋಡಿ ಅಂತದ್ದಾಗೆ ನನಗೇನಾಗಬೇಕು ಅಂತ ಹೇಳಿ ಫೋಟೋನ ಹಾಗೆ ಬಿಸಾಡಿದೆ, ನಂಗೆ ಊಟ ಬಡಿಸು ಅಂತಾರೆ. ಬಟ್ ಅಷ್ಟರಲ್ಲಿ ಫೋಟೋ ಟರ್ನ್ ಆಗಿ ಈ ಕಡೆ ಎಲ್ಲರ ಕಣ್ಮುಂದೆ ಕಾಣಿಸ್ಕೊಳ್ಳುತ್ತೆ. ಆ ಈ ಫೋಟೋವನ್ನು ನೋಡ್ಬಿಡ್ತಾರೆ. ಫೋಟೋ ನೋಡಿದ್ದೆ ಶಾಕ್ ಆಗ್ತಿದ್ದಾರೆ. ಫೋಟೋನೇ ತೋರಿಸ್ಕೊಂಡು ಗಾಬರಿ ಬೀಳ್ತಿದ್ರೆ ಈ ಕಡೆ ಅರುಂಧತಿ ಮುಗೀತು ನನ್ನ ಕತೆ ಅಂತ ಹೇಳಿ ಅನ್ಕೋತಿದ್ದಾರೆ. ಏನು ಮಾಡಲಿ ನಾನು ಅಂತ ಅನ್ಕೋತಿದ್ದಾಗ ಈ ಕಡೆ ಆಗಿ ಯಾಕೆ ಏನಾಯಿತು, ನಿಮ್ಗೆ ಫೋಟೋ ಗೊತ್ತಾ, ಅವರು ಯಾರಿರೋದು ಅಂತ ಗೊತ್ತಾ ಅವ್ರ ಪಕ್ಕ, ಅದು ಪ್ರಸನ್ನ ಮಾವ, ಅವ್ರ ಪಕ್ಕ ಇರೋದು ಯಾರು ಅನ್ನೋದು ನಿಮಗೆ ಗೊತ್ತಿದ್ಯಾ ಅಂತಿದ್ದಾಗೆ ಅದು ಅದು ಅಂತ ಹೇಳಿ ಸತ್ಯ ಹೇಳ್ಬೇಡಣ ಅಂತ ಅನ್ಕೋತಿದ್ದಾರೆ. ಗಾಬರಿ ಆಗ್ತದೆ, ನನ್ನ ಮಗನ ಇದು, ಹಾಗಿದ್ರೆ ಪ್ರಸನ್ನ ನನ್ನ ಮಗನ ಅಂತ ಹೇಳಿ ಈ ಕಡೆ ಮನೆಯವ್ರು ಎಲ್ರಿಗೂ ಕೂಡ ಗಾಬರಿ ಆಗ್ತದೆ. ಈ ಕಡೆ ಕರ್ಣ ಕೂಡ ಯಾರದು ಅಂತ ಕೇಳ್ತಿದ್ದಾರೆ. ಈ ಕಡೆ ಅರುಂಧತಿ ಅಂತೂ ಅಮ್ಮ ಅಮ್ಮ ಅಂತಿದ್ದಾರೆ. ಗೊತ್ತಾದ್ರೆ ಮುಗೀತು ಕತೆ ಅಂತ ಪ್ಯಾನಿಕ್ ಆಗ್ತದೆ ಒಳಗಡೆನೆ ಅರುಂಧತಿಗೆ. ಆದರೂ ಕೂಡ ಗಾಬರಿಯಿಂದ ಹಾಗೆ ಪ್ರಜ್ಞೆ ತಪ್ಪಿ ಹೋಗ್ಬಿಡ್ತಾರೆ ಇಲ್ಲಿ ಆಯಿ. ನಂತರ ಇಲ್ಲಿ ಡಾಕ್ಟರ್ ಬಂದು ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ. ಇಲ್ಲಿ ಕರ್ಣನ ಹತ್ರ ಸಾಹಿತ್ಯ ಬಂದಿದೆ. ಖಂಡಿತ ಆಯಿಗೇನೋ ಫೋಟೋನ ನೋಡಿ ಗೊತ್ತಾಗಿದೆ, ಅದೇ ಕಾರಣಕ್ಕೆ ಅವರು ಗಾಬರಿ ಬಿದ್ದಿದ್ದು. ನಾನು ಇಷ್ಟಕ್ಕೆ ಆ ಫೋಟೋದಲ್ಲಿರೋ ಆ ಹುಡುಗಿಗೆ ಯಾರು ಅನ್ನೋ ವಿಷಯ ಆಯಿಗೆ ಗೊತ್ತಿರ್ಬೋದು ಅಂತ ಹೇಳಿದಾಗ ಆಯಿಗೆ ಪ್ರಜ್ಞೆ ಬರ್ತದಾಗೆ ವಿಶ್ವ ಕೇಳೋಣ, ಆಯಿಗೆ ಪ್ರಜ್ಞೆ ಬರ್ತೋ ಹೊರತು ಏನೂ ಕೂಡ ಗೊತ್ತಾಗೋದಿಲ್ಲ ಅಂತ ಮಾತನಾಡ್ತಿರ್ತಾರೆ. ಈ ಒಂದು ವಿಷಯನ ಅಲ್ಲಿ ಅರುಂಧತಿ ಮೇಲ್ಗಡೆ ನಿಂತು ಕೇಳಿಸ್ಕೋತಾರೆ. ಇಲ್ಲ, ಕರ್ಣ ಮತ್ತೆ ಸಾಹಿತ್ಯ ಬಂದು ಕೇಳೋಕ್ಕೂ ಮುನ್ನ ನಾನೇ ಹೋಗಿ ಅಮ್ಮನ ಹತ್ರ ಯಾವುದೇ ಕಾರಣಕ್ಕೂ ಕೂಡ ನಾನು ಅಂತ ಹೇಳ್ಬೇಡ ಅಂತ ಹೇಳಿ ಪ್ರಸನ್ನ ಬದುಕಿದಾನೆ ಅನ್ನೋ ವಿಷಯನ ಹೇಳ್ಬಿಡ್ಬೇಕು, ಇಲ್ಲ ಅಂದ್ರೆ ಖಂಡಿತ ಎಡವಟ್ಟಾಗ್ಬಿಡುತ್ತೆ ಅಂತ ಅನ್ಕೊಂಡಿದ್ದೆ. ರೂಮಿಗೆ ಹೋಗ್ತಾರೆ, ನರ್ಸ್ ಇರ್ತಾರೆ, ನಾನೇ ನೋಡ್ಕೋತೀನಿ ಅಂತ ಅವ್ರನ್ನ ಕಳಿಸ್ತಾರೆ. ಆಯಿ ಪ್ರಜ್ಞೆ ಬಂದಿಲ್ಲ, ಆದ್ರೂ ಕೂಡ ಆಯಿ ಆಯಿ ಅಂತ ಹೇಳಿ ಎಚ್ಚರ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಬಂದಿದ್ದೆ, ಏನ್ ಮಾಡ್ತಿದ್ರ ಅತ್ತೆ, ಆಯಿಗೆ ಪ್ರಜ್ಞೆ ಬಂದಿಲ್ವಲ್ಲ, ಯಾಕೆ ಎಚ್ಚರ ಮಾಡ್ತಿದ್ರ, ಡಾಕ್ಟರ್ ಹೇಳಿದ್ದಾರೆ ಇನ್ನು ಸ್ವಲ್ಪ ಹೊತ್ತಿಗೆ ಪ್ರಜ್ಞೆ ಅವ್ರಿಗೆ ಬರತ್ತೆ ಅಂತ ಅಂತ ಹೇಳ್ತಿದ್ರೆ ಈ ಕಡೆ ಅರುಂಧತಿ ಮಾತ್ರ ಅಥವಾ ಹಾಗಲ್ಲ ಸಾಹಿತ್ಯ, ನಾನೇ ಎಚ್ಚರ ಮಾಡೋಣ ಅಂತಷ್ಟೇ ಅಂದಾಗ ಬೇಡ ಅತ್ತೆ, ಅವ್ರಿಗೆ ಪ್ರಜ್ಞೆ ಬರತ್ತೆ ಇನ್ನು ಸ್ವಲ್ಪ ಹೊತ್ತಕ್ಕಾದ್ರೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಆಯಿಗೆ ಪ್ರಜ್ಞೆ ಬಂದೇ ಬಿಡತ್ತೆ. Because ಇಲ್ಲಿ ಅರುಂಧತಿ ಸಾಹಿತ್ಯನ ಸಾಕಷ್ಟು ರೀತಿಯಲ್ಲಿ ಅಲ್ಲಿಂದ ಕಳ್ಸೋಕೆ ಟ್ರೈ ಮಾಡ್ತಾರೆ. ಮಾವ ಕರೀತಿದ್ರು, ಕರ್ಣ ಕರೀತಿದ್ರು ಅಂತ. ಬಟ್ ಕರ್ಣನ್ ಜೊತೆ ಮಾತಾಡ್ ಬಂದೆ, ಮಾವನೇ ನೋಡ್ಕೊ ಅಂತ ಕಳ್ಸಿದ್ದು ಅಂತ ಹೇಳ್ತಿರ್ತಾರೆ. ಇನ್ನೂ ಕೂಡ ಸಾಹಿತ್ಯಗೆ ಆಯಿಗೆ ಪ್ರಜ್ಞೆ ಬಂದಿರೋ ವಿಷಯ ಗೊತ್ತಾಗ್ತಿಲ್ಲ. ಅದನ್ನ ಮರಿಮಾಚೋಕೆ ಅರುಂಧತಿ ಪ್ರಯತ್ನ ಪಡ್ತಿದ್ದಾರೆ. ಕೈಕಾಲು ಅಲ್ಲಾಡಿಸ್ತಾ ಇದ್ದಾರೆ, ಅದನ್ನ ಅಮುಕ್ ಇಟ್ಕೋತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಸಾಹಿತ್ಯ ಅಯ್ಯೋ ಆಯಿಗೆ ಪ್ರಜ್ಞೆ ಬಂದಿದೆ, ಕೈಕಾಲು ಅಲ್ಗಾಡಿಸ್ತಿದ್ದಾರೆ ಅಂದಾಗ ಏನೂ ಇಲ್ಲ, ಹಾಗೆ ಸುಮ್ಗೆ ಅಲ್ಗಾಡಿಸಿದ್ರು ಅಷ್ಟೇ ಅಂತ ಹೇಳಿ ಅರುಂಧತಿ ಹೇಳಿದಾಗ ಹಾಗೆ ಅತ್ತೆ ಪ್ರಜ್ಞೆ ಬರೋದು ಅಂತ ಹೇಳಿ ಮಾವ ಕರ್ಣ ಎಲ್ಲರನ್ನೂ ಕೂಡ ಕರೆದು ಬಿಡ್ತಾರೆ. ಕರೀತಿದ್ದಾಗೆ ಈ ಕಡೆ ಎಲ್ಲರೂ ಕೂಡ ಬರ್ತಾರೆ. ಆಯಿಗೆ ಪ್ರಜ್ಞೆ ಬರುತ್ತೆ. ಆಯಿ ಹತ್ರ ಹೋಗಿದ್ದೆ ಸಾಹಿತ್ಯ, ಈ ಫೋಟೋದಲ್ಲಿ ಯಾರು ಇರೋದು ಅಂತ ನಿಮಗೆ ಗೊತ್ತಿದ್ಯಾ ಆಯಿ ಅಂತ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಅರುಂಧತಿ ಅಂತೂ ಏನ್ ಮಾಡ್ಲಿ ಅಂತ ತೋಚ್ದೆ, ಮುಗೀತು ನನ್ನ ಕತೆ ಅನ್ಕೋತಿದ್ದಾರೆ. ಈ ಕಡೆ ಆಯಿ ಅರುಂಧತಿನೇ ನೋಡ್ತಿದ್ದಾರೆ. ಈ ಕಡೆ ಅರುಂಧತಿ ಕೆಂಪ್ ಕೆಂಪಾಗಿ ಕಣ್ಗಳನ್ನ ಬಿಡ್ತಿದ್ದಾರೆ. ನಂತರ ಇಲ್ಲಿ ಅರುಂಧತಿ ಅಂತ ಹೇಳೋಕೆ ಟ್ರೈ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅರುಂಧತಿನೇ ಫೋಟೋ ತಗೊಂಡಿದೆ. ಹೇಳಿ ಆಯಿ, ಯಾರ್ದಿದು ಫೋಟೋ, ಯಾರಿರೋದು ಈ ಹುಡುಗಿ ಪಕ್ಕದಲ್ಲಿ ಹೇಳಿ ಅಂತ ಹೇಳಿ ಕಣ್ಗಳಲ್ಲೇ ಬೇಡ ಅಂತ ಸನ್ನೆ ಮಾಡ್ತಿದ್ದಾರೆ. ಅದು ಅರುಂಧತಿ ನೀನೇ ಅಂತ ಹೇಳ್ತಿರ್ತಾರೆ. ನಾನೇ ಕೇಳ್ತಿರೋದು ಯಾರೀಕೆ ಅಂತ ಹೇಳಿ ಗಟ್ಟಿಯಾಗಿ ಪ್ರಶ್ನೆ ಮಾಡ್ತಿದ್ರೆ ಇಲ್ಲಿ ಆಯಿಗೆ ಭಯ ಶುರುವಾಗ್ಬಿಡತ್ತೆ. ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ್ ಬಂದಿದೆ, ಏನ್ ಮಾಡ್ತಿದ್ಯಾ ನೀನು ಅರುಂಧತಿ ಇಷ್ಟು ಯಾರಾದರೂ ರೇಗ್ತಾರ? ಅವರು ಹುಷಾರ್ ತಪ್ಪಿದ್ದಾರೆ, ಯಾರಾದರೂ ಈ ರೀತಿ ಮಾತಾಡ್ತಾರ? ನೋಡು ಸಾಹಿತ್ಯ, ಈಗ ಯಾವುದೇ ವಿಚಾರಣೆ ಕೂಡ ಬೇಕಾಗಿಲ್ಲ, ಅವ್ರು ಆರಾಮಾಗ್ಲಿ, ಆ ನಂತರನೇ ಆ ಫೋಟೋದಲ್ಲಿ ಇರೋರು ಗೊತ್ತಾ ಇಲ್ವಾ ಅಂತ ಹೇಳ್ತಾರೆ. ಈಗ ಸುಮ್ಮನೆ ಬಿಟ್ಬಿಡಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಕಳಿಸ್ಬಿಡ್ತಾರೆ. ಸಾಹಿತ್ಯಗೆ ಗೊತ್ತಾಗತ್ತೆ ಅರುಂಧತಿ ಇದನ್ನ ನಿಲ್ಲಿಸಿದ್ದು ಯಾಕೆ ಅನ್ನೋದು ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೇನೆ ಇಲ್ಲಿ ಈ ರೀತಿ ಜೋರಾಗಿ ಕಿರ್ಚ್ಬಿಟ್ರು ಅರುಂಧತಿ ಅನ್ನೋದು ಇಲ್ಲಿ ಸಾಹಿತ್ಯಗೆ ಗೊತ್ತಾಗುತ್ತೆ. ನಂತರ ಅತ್ತೆ ನೀವು ಇವತ್ತು ತಪ್ಪಿಸ್ಕೊಂಡಿರ್ಬಹುದು, ಬಟ್ ಪದೇ ಪದೇ ಇದೇ ರಿಪೀಟ್ ಆಗುತ್ತೆ ಅಂತ ಅನ್ಕೋಬೇಡಿ ಅಂತ ಸಾಹಿತ್ಯ ಮನಸ್ಸಲ್ಲೇ ಅನ್ಕೊಂಡಿದ್ದೆ. ಅನುರಾಧ ಅವ್ರಿಗೆ ಫೋನ್ ಮಾಡಿ ಏನಾಯಿತು ಎಲ್ಲ ವಿಷಯನೂ ಕೂಡ ಹೇಳಿ ಇವತ್ತು ಸಿಕ್ ಬೀಳ್ತಿದ್ರು, ಅಷ್ಟರಲ್ಲಿ ಬಚಾವ್ ಆಗ್ಬಿಟ್ರು ಅತ್ತೆ ಅಂತ ಹೇಳಿದಾಗ ಅವಳಿಗೆ ನೀನೇ ಮಾಡ್ತಿರೋದು ಅಂತ ಗೊತ್ತಾದರೆ ಪಾಪ ಮಜ್ಜಿ ಕತೆ ಏನಾಗಿದೆ ಅಂತ ಗೊತ್ತಿದೆ ಅಲ್ವಾ ಸಾಹಿತ್ಯ, ಸ್ವಲ್ಪ ಎಚ್ಚರಿಕೆಯಿಂದ ಇರು ಅಂತ ಅನುರಾಧ ಅವರು ಹೇಳಿದಾಗ ಖಂಡಿತ ಅತ್ತೆ ಅವರೇ ಹೋಗಿದ್ದ ದಾರಿಲೇ ಅವ್ರಿಗೆ ಹೇಗೆ ಕೆಡ್ಡ ತೋಡ್ಬೇಕು ಅಂತ ಗೊತ್ತಿದೆ, ನೋಡ್ತಾ ಇರಿ ಅವ್ರಿಗೆ ಸಣ್ಣ ಅನುಮಾನ ಇಲ್ಲದೆ ಹೇಗೆ ಅವ್ರ ಮುಖವಾಡನ ಬಯಲು ಮಾಡ್ತೀನಿ, ಪಾಠ ಕಲಿಸ್ತೀನಿ ಅವ್ರಿಗೆ ಅಂತ ಅಂತ ಸಾಹಿತ್ಯ ಹೇಳ್ತಾಳೆ. ನಂತರ ಇಲ್ಲಿ ಯಾಕೆ ಅರುಂಧತಿ ಸತ್ಯನ ಹೇಳ್ಬೇಡ ಅಂದ್ಲು, ಅವಳ ಫೋಟೋ ಅವಳಿಗೆ ಗೊತ್ತಿರುತ್ತಲ್ವಾ, ಏನಿದು ಏನು ಅಂತ ತಿಳ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಅರುಂಧತಿನ ಪ್ರಶ್ನೆ ಮಾಡಿದಾಗ ಅರುಂಧತಿ ಒಂದಷ್ಟು ಸುಳ್ಳುಗಳನ್ನ ಜೊತೆ ಪ್ರಸನ್ನ ನೇ ನಿಮ್ಮ ಮಗ ಅನ್ನೋ ಸತ್ಯನ ಹೇಳ್ತಾರೆ. ಮಗನ ನೋಡಬೇಕು ಅಂತ ಅರುಂಧತಿ ಜೊತೆ ಜೈಲಿಗೆ ಹೋಗ್ತಿದ್ರೆ ಈ ಕಡೆ ಸಾಹಿತ್ಯ ಕೂಡ ಕರ್ಣನ ಹತ್ರ ಪ್ರಸನ್ನ ಮಾವಂಗೆ ಸಂಬಂಧಪಟ್ಟಿರೋರು ಯಾರೇ ಇದ್ರೂ ಜೈಲಿಗೆ ಹೋಗೇ ಹೋಗ್ತಾರೆ ಬನ್ನಿ ಅಂದಾಗ ಕರ್ಣ, ಭರತ್ ಹಾಗೆ ಸಾಹಿತ್ಯ ಮೂವರು ಕೂಡ ಜೈಲಿಗೆ ಹೊರಟಿದ್ದಾರೆ. ಅದೇ ಸಮಯಕ್ಕೆ ಅರುಂಧತಿ ಮತ್ತು ಆಯಿ ಕೂಡ ಜೈಲಿಗೆ ಹೋಗಿದ್ದೆ. ಪ್ರಸನ್ನ ತನ್ನ ಮಗ ಅಂತ ಅಪ್ಕೊಂಡು ತಿಂಡಿ ತಿನ್ನಿಸ್ತಿದ್ದಾರೆ. ಅದೇ ಟೈಮ್ಗೆ ಸಾಹಿತ್ಯ, ಕರ್ಣ, ಭರತ್ ಕೂಡ ಅಲ್ಲಿಗೆ ಹೋಗ್ತಾರೆ. ಇಲ್ಲಿ ಆಯಿ ತಿಂಡಿ ತಿನ್ನಿಸ್ತಿರುವುದನ್ನ ಸಾಹಿತ್ಯ ನೋಡೇ ಬಿಟ್ಲು. ಫೈನಲಿ ಇಲ್ಲಿ ಆಯಿಗೂ ಕೂಡ ಗೊತ್ತಾಗಿದೆ ಅಂತ ಹೇಳಿ ಸಾಹಿತ್ಯಗೆ ಗೊತ್ತಾಗತ್ತೆ. ಅಷ್ಟರಲ್ಲಿ ಕರ್ಣ ಕೂಡ ಭರತ್ ಬರ್ತಿದ್ದಾಗೆ ಅರುಂಧತಿ ಹಾಗೆ ಆಯಿ ಪ್ರಸನ್ನ ಮೂವರು ಕೂಡ ಕರ್ಣನ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳುವ ಚಾನ್ಸಸ್ ಇದೆ. ಫೈನಲಿ ಇಲ್ಲಿ ಅರುಂಧತಿಯ ನಿಜ ಸತ್ಯ ಕರಾಳ ಅಧ್ಯಾಯ ಏನು ಅಂತಕ್ಕಂಥ ಸತ್ಯ ಕರ್ಣನ ಮುಂದೆ ಬಯಲಾಗೋ ಸಾಧ್ಯತೆ ಇದೆ. ಹಾಗಿದ್ರೆ ಮುಂದೇನಾಗುತ್ತೆ, ಬಯಲಾಗತ್ತಾ ಬಿಡತ್ತಾ, ಕರ್ಣನ ಕೈಗೆ ಸಿಕ್ಕಿ ಬಿದ್ರ ಅರುಂಧತಿ ಇಲ್ವಾ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.